ಈಗ ಮತ್ತೆ ನಾವು ಹೋಗ್ತಾ ಉಂಟು ಮುಡಿ. ಏನಕ್ಕೆ ಅಂದರೆ ಒಂದು ರೀಲ್ಸ್ ಮಾಡೋಕ್ಕೆ. ನಾನು ಅಕ್ಕ ಮತ್ತು ಫ್ಲೆಮಿಟ ಎಲ್ಲ ಒಂದು ರೀಲ್ಸ್ ಮಾಡೋದಕ್ಕೆ ಹೋಗ್ತಿದ್ದೀವಿ. ಅಂಕಲ್ ಹಿಂಗೆ ಒಂದು ರೀಲ್ಸ್ ಅಂಕಲ್ದು.
ನೀನು ಯಾರು, ನಾನು ಯಾರು, ಯಾವ ಊರು? ಮಂಗಳೂರು.
ಅಂಕಲ್ಲೇ ಫಸ್ಟ್ ಊಟ ಇತ್ತಿರೋದಂತೆ. ಅಕ್ಕನ ಗೆಟಪ್ ನೋಡಿ.
ಮಹಾಲಕ್ಷ್ಮಿ ಮೇಡಮ್ ಅವರು. ಓ ಮಹಾಲಕ್ಷ್ಮಿ ಮೇಡಮ್, ಹೆಂಗಿದ್ದೀರಾ?
ಓ ಮೇಡಮ್, ನೀವು
ಹಾ,
ಚೆನ್ನಾಗಿದ್ದೀರಾ?
ಎಷ್ಟು ವರ್ಷಗಳ ನಂತರ ಮತ್ತೆ ನೀವು ಬಂದಿದ್ದೀರಾ ತೆರೆ ಮೇಲೆ.
ಹೌದು.
ಬೆಳ್ಳಿ ತೆರೆಗೆ ಬಂದಿದ್ದೀರಾ, ಹೆಂಗ್ ಅನ್ಸ್ತಿದೆ?
ಬೆಳ್ಳಿ ತೆರೆ ಮೇಲೆ ಅಲ್ಲ, ನಿಮ್ಮ ಚಾನಲ್ ಅಲ್ಲಿ.
ಬೆಳ್ಳಿ ತೆರೆ ಅಲ್ಲ, ಕಿರು ತೆರೆ ಇದು. ಅದೇ ಇದು ಯೂಟ್ಯೂಬ್ ತೆರೆ.
ಹಾ, ಯೂಟ್ಯೂಬ್ ತೆರೆಗೆ ಬಂದಿದ್ದೀರಾ, ಏನ್ ಅನ್ಸ್ತಿದೆ ನಿಮ್ಗೆ? ಶೆಕೆ ಅನ್ಸ್ತಿದೆ ಗೊತ್ತು ನಮ್ಗೆ, ಬಟ್ ನೀವು ಮುದ್ದ ಕಾಣಿಸ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you, thank you.
ನಿಮ್ಗೆ ಏನ್ ಹೇಳ್ಬೇಕು ಅಂತ ಎರಡೆರಡು ಪದದಲ್ಲಿ ಹೇಳ್ಬೇಕು ಅಂದ್ರೆ, so beautiful, so elegant, you looking like a wow.
Just looking like a wow.
ಅದು 100 ಪದ ಆಯ್ತಂತೆ.
ಅದೇ
ಹಾ, ಬರುದಾ?
ಬರ್ತಾ ಅಂಕಲ್?
ಸ್ವಲ್ಪ ಅಂಕಲ್ಗೆ ಉಪದ್ರ ಕೊಟ್ಟು ನಾನು ಹೊರಡ್ತೇನೆ.
ಚಟ್ಟ ಕೊಡ್ತೇನೆ.
ತಾಳ ತಾಳ ಇಟ್ಕೊಳ. ಓ ಅಂಕಲ್ ನೋಡಿ ಫೈಟ್.
ಹೋಗು ಹೋಗು ಹೋಗುವ. ಇಲ್ಲ ಇಲ್ಲೇ ಕೂತ್ಕೊಳ್ಳಿ, ಮತ್ತೆ ಬರ್ಬೇಡಿ ನೀವು.
ಓ ಅಂಕಲ್ ನೋಡು.
ಮಾವ ಬಂದ್ರು ಅಂತ ಸುಮ್ಮನೆ ಬಿಟ್ಟು ಹೋಗ್ತಾ ಇದ್ದೀನಿ.
ಓ
ಮತ್ತೆ ಬರ್ತಾನೆ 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 ಮತ್ತೆ
ಅಂಕಲ್ ಸಿಕ್ಸ್ ಪ್ಯಾಕ್ ಮಾಡಿ ನೋಡು, ಬರ್ತಾರೆ.
ಬರ್ತಾರೆ ಮತ್ತೆ ಬರ್ತಾರೆ.
ಪಂಚರಿಗೆ ಬೀಳುತ್ತೆ, ಪಂಚರಿಗೆ ಬೀಳ್ತಾ ಇರುತ್ತೆ, ಮತ್ತೆ ರಿಂಗಿ ಬೀಳ್ಬೋದು ಸುಮ್ಮನೆ.
ಅಯ್ಯ ಡಬ್ಲ್ಯೂ ಡಬ್ಲ್ಯೂ ನೋಡ್ರಿ ಅಂಕಲ್.
ಓಕೆ, ಇವಾಗ ಶೂಟಿಂಗ್ ಮಾಡೋದಕ್ಕೆ ಅಂತ ಇಲ್ಲೊಂದು ಮುಡಿಪು ಹತ್ರ ಬಂದಿದ್ದೀವಿ. ಇಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಅಲ್ಲ, ಒಂದು 1.5 ವರ್ಷದ ಹಿಂದೆ ಬಂದಿದ್ವಿ. ಆವಾಗ ವಿಡಿಯೋ ಎಲ್ಲ ಮಾಡಿದ್ವಿ, ಜೇನಿನ ಗೂಡು ನಾವೆಲ್ಲ ಅಂತ ಒಂದು ವಿಡಿಯೋ ಮಾಡಿದ್ವಿ. ಸೊ ಅದೇ ಸ್ಪಾಟಿಗೆ ಇವಾಗ ಬಂದಿದ್ದೀವಿ. ಇಲ್ಲಿ ಇನ್ನೂ ಒಂದು ಸಾಂಗ್ ನಡೀತಾ ಇದೆ ಇವಾಗ. ಇದು ರಾಮಾಚಾರಿಯಿಂದ ಒಂದು ಸಾಂಗ್ ಬರ್ತಾ ಇದೆ, ನೋಡಿ ಆನಂದಿಸಿ. ಇದ್ಯಾವ್ದು ಹಿಂಗೆ ಅಡ್ಡ ಹೋಯ್ತು? ಯಾರು ಅಲ್ಲ, ಒಂದು ಪಜ್ಜು ಅಂತ ಅಲ್ಲ, ಪಜ್ಜು ಅವನು. ಅರ್ಜುನ್ ಅಕ್ಕ, ಯಾವುದು ಸಾಂಗು? ಅವ್ರು ಕೇಳಿಸ್ತಾ ಇಲ್ಲ, ಯಾವುದು ಸಾಂಗು?
ಸಾಂಗ
ಯಾರಿವಳು ಯಾರಿವಳು?
ಅಲ್ಲ, ಯಾರು ಹಿಂದೆ ಗೊತ್ತಿಲ್ಲ.
ಆಕಾಶದಾಗೆ ಯಾರೋ ಮಾಯಗಾರನು. ಹಾಂ, ಅದೇ. Okay, enjoy your self. ಇವಾಗ ರೀಲ್ಸ್ ಎಲ್ಲ ಫಿನಿಶ್ ಆಯಿತು, ಸೊ ಹೋಗ್ತಾ ಇದ್ದೀವಿ. ಎಲ್ಲರೂ ಇಲ್ಲಿ ಕೂತಿದ್ದಾರೆ, ಎಲ್ಲರೂ ಇಲ್ಲ ಕೂತಿದ್ದಾರೆ.
ಹೋಗ್ತಾ ಇದೀವಿ. ಎಲ್ಲಿ?
ಮನಕ ಮನಕ
ಏ ಇಲ್ಲ, ಮನೆಗಲ್ಲ.
ಯಾರು ಹೇಳಿದ್ದು ಮನೆಗೆ ಅಂತ?
ಮನೆಗಲ್ಲ.
ಮನೆಗೆ ಮನೆಗೆ ಹೋಗುದೀಗ, ಮನೆಗೆ ಹೋಗುದು.
ಮನೆಗೆ ಹೋಗುದು, ನಮ್ಮ ಮನೆಗೆ. ಫ್ರೈ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ.
ಬೆಲ್ಲ.
ಲವಿಟಾ,
ಹಲೋ.
ಹಲೋ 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 ಹಲೋ.
ಅಲ್ಲ, ನಾನು ಕಬಾಬ್ ಮಾಡ್ತಾ ಇದ್ದೀನಿ ಕಷ್ಟಪಟ್ಟು, ನನ್ನ ತೋರಿಸ್ರಿ ಅಂದ್ರೆ
ಓ, ಇದು ವಿಡಿಯೋಗೋಸ್ಕರನಾ?
ವಿಡಿಯೋಗೋಸ್ಕರ ಅಲ್ಲ, ಎಲ್ಲ ಆಮೇಲೆ
ವಿಡಿಯೋಗೋಸ್ಕರನೇ ಇದು ಸ್ಟೈಲು.
ಅಲ್ಲ, ಅಯ್ಯಯ್ಯೋ, ಹಂಗಂದ್ರೆ ಅದು
ನಾನೇನು ಮಾಡಲ್ಲ ಅನ್ಕೊಂಡ್ಬಿಡ್ತಾರೆ.
ಅದಕ್ಕೆ ಒಂದು ಕಬಾಬನ್ನು ಫ್ರೈ ಮಾಡಿ ಅಲ್ವಾ?
ವಿಡಿಯೋಗೋಸ್ಕರನೇ.
ಬಾವ ಕಬಾಬ್ ಕಳ್ಸ್ಕೊಟ್ಟಿದ್ದಾರೆ.
ಕಬಾಬು ನಾನು ಮಾಡೋದ್ರಲ್ಲಿ ಫೇಮಸ್ಸು ಅಂತ ಬಾವಂಗ್ ಗೊತ್ತು, ಅದಕ್ಕೆ ಬಾವ ನಾನೇ ಮಾಡ್ಲಿ ಅಂತ ಬಿಟ್ಬಿಟ್ಟವ್ರೆ.
ವಿನು, ಎನ್ನಡ ಏನು ಏನ್ ಮಾಡ್ತಾ ಇದೀಯಾ?
ಬಾವು ನನಗಿಂತ ಚೆನ್ನಾಗಿ ಮಾಡಲ್ಲ ಬಾವ.
ಹಾ,
ಬಂದ್ ಮಾಡೋದಮ್ಮ.
ಈಲ್ಸಾ?
ಈ ಕಡೆ ತೋರ್ತೀನಿ ಬಾಯಿ ಈ ಕಡೆ.
ಸಖತ್ತಾಗಿದೆ ಕಂಟೆಂಟ್ ಅಲ್ಲಿ ಯಾವ್ದು ಬಂದ್ಕಿಲ್ಲ.
ಹಲೋ ಅರ್ಜುನ್, ವೆಂಕಿ ಇವ ಮಾತಾಡ್ತಿದ್ದ, ನೀನು ಅಲ್ಲಿ ಹೋಗಿದ್ದೆ ಮಾರ್ರೆ.
ಇರೋ ಒಂದ್ ನಿಮಿಷ ಬರ್ತೀನಿ ಇರೋ. ಹಾ,
ಹೌದು,
ಏನ್ ಹೇಳ?
ನಾನು ಇಲ್ಲಿ ನೋಡ್ಕೊಂಡು ನನ್ನ ಪಾಡ್ಗೆ ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಿಮ್ಗೆ ಬೇಕಲ್ಲ ಅಂತ ನಾನು ಇಲ್ಲಿ ಆಫ್ ಮಾಡಿದ್ದು, ಇದು ಸೀದಾ ಹೋಗಿದ್ದೀರಾ.
ಕೈ ತೊಳೆಯೋದಿಲ್ಲಿ ಒಂದು ನಿಮಿಷ ಕೈ ತೊಳ್ಕೊಂಬಂದು ಮಾತಾಡ್ತೀನಿ,
ಒಳಗೆ
ಇಲ್ಲ ಇಲ್ಲ, ಪರವಾಗಿಲ್ಲ, ಮಾತಾಡೋ.
ಪರವಾಗಿಲ್ವಾ?
ಇವನ್ ಬರೋ ಗಂಟ ನಾನು ವೆಯ್ಟ್ ಮಾಡ್ಬೇಕು.
ನೀನು ಮಾತಾಡು, ಹಾಗೆ ಇರ್ಲಿ, ಇನ್ ಮಾಡ್ಬೇಡ, ಬಂದೆ.
ಓಕೆ, ಈಗ ಕುಕ್ ವಿತ್ ಅರ್ಜುನ್ ಎಪಿಸೋಡ್ 8.
ಅವರೇ ಕುಕ್ ಮಾಡ್ತಿದ್ದಾರೆ.
ಎಪಿಸೋಡ್ 8ಗೆ ನಿಮ್ಮೆಲ್ರಿಗೂ ಸುಸ್ವಾಗತ.
ಇಲ್ಲಿ ಎಪಿಸೋಡ್ 7 ಯಾವ್ದ್ರಲ್ಲಿ ಉಂಟಂತ ಹೇಳಿ.
ಎಪಿಸೋಡ್ 7 ಅದೇ ಇವಾಗ ಹೇಳಕ್ ಬಂದೆ. ಎಪಿಸೋಡ್ 7 ಅಕ್ಕನ ಚಾನಲಲ್ಲಿ ಇದೆ, ರೆಸಿಪಿ ಚಾನಲಲ್ಲಿ ನೋಡಿ. ಸೊ ಅದು 7, ಇದು 8. ನೆಕ್ಸ್ಟ್ 9 ಅಕ್ಕನ ಚಾನಲ್, 10 ಮತ್ತು ನಮ್ಮ ಚಾನಲ್. ಹಂಗೆ ಅದ್ಲು ಬದಲು ಆಯ್ತಾ ಇರುತ್ತೆ. ನೀವು 1 2 ಎಲ್ಲ ಕೇಳಕ್ಕೋಗ್ಬೇಡಿ, 1 2 ಎಲ್ಲ ಅದು ಟಿವಿಲಿತ್ತು.
1 2 ಎಲ್ಲ ವೆಂಕಿಯನ್ನ ಮಾಡಿದ್ದು, ಅದು ಸರಿ ಆಗ್ಲಿಲ್ಲ, ಅದಕ್ಕೆ ಕಟ್.
ಚೆನ್ನಾಗಿರ್ಲಿಲ್ವಾ?
ಓ ಅದೆಲ್ಲಿ
ಅದು ಕಟ್.
ನೆನ್ನೆ ಮಾಡಿದ ಹೆಂಗಿತ್ತು ಫ್ಲೈ? ನಾನು
ಯಾವುದು
ಅದು ಬೇಡ, ಈಗ ಬೇಡ, ಸ್ವಲ್ಪ ಸ್ವಲ್ಪ
ಓ ನೀನು ತಿಂದಿಲ್ಲ ಅಲ್ಲ ಚಿಕನ್ ನೆನ್ನೆ?
ಯಾವುದು ನಿನ್ನೆ ನಿನ್ನ
ಅದು ಇದು ಕವರ್ ಇದಾಗುತ್ತೆ, ಕೈ ತೊಳೆದು
ತಿನ್ಲಿಲ್ಲ ಅಲ್ಲ, ಪಾಪ ಪಾಪ ಈ ಮಗು ತಿನ್ಲಿಲ್ಲ ಈ ಮಗು.
ಬಿಸಿ ಆಗುತ್ತೆ.
ಬಾಬಾ ಏನು ಮಾಡಬೇಡಿ, ಬರ್ತೀನಿ ಒಂದು ನಿಮಿಷ.
ಆಯ್ತಾಯ್ತು.
ಅರ್ಜುನ್ ಹಾಕಿರೋ ಒಂದು 4-8 ಕಬಾಬು.
ಅವ ಒಳ್ಳೆ ಡೈಲಾಗ್ ಹೊಡಿತಾ ಇದ್ದ, ನೀನು ತೆಗೆದು ನೋಡುವಾಗ ನೀನು ಇಲ್ಲೇ ಇಲ್ಲ ಅಲ್ಲಿ.
ಕದ್ದು ಮುಚ್ಚಿ ಕಾಡ್ತಿರೋದು ಇದು, ಕದ್ದು ಮುಚ್ಚಿ ತಿಂತಿರೋ ಕತ್ತು, ಚಿಕನ್ ಕತ್ತು.
ತೆಗಿತಿದ್ರು
ನನಗೂ ಇಷ್ಟ, ನಿನಗೂ ಇಷ್ಟ.
ನನಗೆ ಕತ್ತಿ ಇಷ್ಟ ಇಲ್ಲ, ನನಗೆ ಲಿವರ್ ಇಷ್ಟ.
ಲಿವರ್ ಇದ್ರಲ್ಲಿಲ್ಲ, ಇದರಲ್ಲಿ
ನೋಡಿದೆ ಇದರಲ್ಲಿಲ್ಲ, ಅದಕ್ಕೆ ಸುಮ್ಮನಾದೆ.
ಅದು
ಲಿವರ್ ಇಷ್ಟ ಇಲ್ಲ.
ಏನಂದರೆ
ಹಾಗೆ ಮತ್ತೆ ಅಮ್ಮ ಅಂತ ಹೇಳುವಾಗ ಬಿಸಿ ಆಗ್ತದೆ.
ಸೊ ಈ ಒಂದು ಕುಕ್ ವಿತ್ ಅರ್ಜುನ್ ಎಪಿಸೋಡ್ಸ್ ಏನಿದೆ ಭಾರಿ ಬೇಡಿಕೆ,
ಹೌದಾ?
ಭಾರಿ ಬೇಡಿಕೆ ಅಂದರೆ ಭಾರಿ.
ಹಂಗೆ ಮಾಡಿ ಮಾಡಿ ಮಸಾಲೆ ಇದು ಮಾಡ್ಬಿಡಿ ಅಣ್ಣ.
ಇಲ್ಲ ಇಲ್ಲ ಇಲ್ಲ, ಶೋ ನನಗಿಂತ ಗೊತ್ತಾ ನಿನ್ ಕಬಾಬ್ ಮಾಡೋದು?
ಮತ್ತೆ
ತಿನ್ನಲ್ಲಿ ಹೆಂಗಿದೆ ಟೇಸ್ಟು?
ಇದು ಅನ್ನ ಮಾಡಿದ್ದು, ಅನ್ನ ಕೇಳ್ಬೋದು.
ಹಾಂ ಇಲ್ಲ ಹೇಳ್ತೀನಾ,
ನೀನು ತಿಂತೀಯಲ್ಲ, ಹೆಂಗಿದೆ ಟೇಸ್ಟು?
ಚೆನ್ನಾಗಿದೆ
ನೀನು ಅವೆಲ್ಲ ಮಾತಾಡಬಾರ್ದು.
ಬಾವ ಹೆಂಗಿದೆ ಬಾವ?
ಟೇಸ್ಟ್ ಹೆಂಗಿದೆ ಅಂದಾಗ ಮಾತ್ರ, ಟೇಸ್ಟ್ ಹೆಂಗಿದೆ ಅಂದಾಗ ಬರೀ ಟೇಸ್ಟ್ ಬಗ್ಗೆ ಮಾತ್ರ ಹೇಳಬೇಕು, ಬೇರೆ ಎಲ್ಲ ಮಾತಾಡಬಾರ್ದು.
ನೋಡಿ ನೋಡಿ, ಧಮ್ಕಿ ಹಾಕುದು ನೋಡಿ. ಚೆನ್ನಾಗಿಲ್ಲ ಅಂದ್ರೆ ಅಮ್ಮ ನೀವು ಹೇಳಿದ್ರೆ ಕತ್ತೆ ಕುಯ್ಯುವವರು.
ಬಾಬಾ ಹೆಂಗಿದೆ ಟೇಸ್ಟು? ಸೂಪರಾ ನೋಡಿ.
ಮಸಾಲೆ ಹಾಕಿದ್ದು ಗುಂಡಿ ಅಲ್ಲ, ಅಮ್ಮ ಅಲ್ವಾ? ಮಸಾಲೆ ಹಾಕಿದ್ದು ಅಮ್ಮ.
ಹೇಳ್ಬಾರ್ದು.
ಎಣ್ಣೆಯಲ್ಲಿ ಬಿಡುದು ಇವರು ಅಣ್ಣ ಕುಕ್ ವಿತ್ ಅರ್ಜುನ್ ಅಂತೆ.
Cook with Arjun.
Okay, ಇವಾಗ ಕಬಾಬು ಅಳ್ಳಾಡಿಸ್ತಿದ್ದಾನೆ. ಅಳ್ಳಾಡ್ಸಪ್ಪ ಕಬಾಬ್ನ.
ಸ್ವಲ್ಪ
ಓಕೆ, ಈಗ ಅಳ್ಳಾಡ್ಸ್ಬಿಟ್ಟು ಚಟಪಟ ಚಟಪಟ
ಅವೆಲ್ಲ ನನ್ನ ಮೇಲೆ ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ. ಸೊ ನೀವು ತಲೆ ಕೆಡಿಸ್ಕೋಬೇಡಿ. ಈ ಎಪಿಸೋಡ್ಗಳು ಏನು ಭಾಳ ಬೇಡಿಕೆಯಲ್ಲಿ ನಡೀತಿದೆ. ಫ್ಲೇವಿಟನ್ ಸ್ವಲ್ಪ ಹೊಟ್ಟೆ ಕಿಚ್ಚಿದೆ, ಅಡ್ಜಸ್ಟ್ ಮಾಡಿ.
ಓಕೆ, ಚಟಪಟ ಚಟಪಟ.
ನಂಗೆ ಹೊಟ್ಟೆಗೆ ಹೊಟ್ಟೆಗೆ ಬಿದ್ದದಾಯ್ತು, ಹೊಟ್ಟೆಗೆ ಎಲ್ಲ ಹೋಗ್ತದೆ.
ಅದೇ ಅಲ್ವಾ,
ಹೊಟ್ಟೆಗೆ ಎಣ್ಣೆ ಬಿತ್ತಾ?
ಹೊಟ್ಟೆ ಕಬಾಬು ಇಲ್ಲ ಚಿಕನು ಮತ್ತು ಊಟನ ಬಿದ್ದರೆ
ಹೊಟ್ಟೆಗೆ
ನೀನು ಚಿಕನ್ ಕಟ್ನ ಅನುಭವಿಸ್ಕೊಂಡು ತಿಂತಿದ್ಯಾ?
ಹೊಟ್ಟೆ ಕಿಚ್ಚೆಲ್ಲ ಹೋಗ್ತದೆ.
ಸುಮ್ಮನೆ ತಿನ್ನು.
ಏನಂದ್ರೆ ಏನಂದ್ರಿ?
ಅನುಭವಿಸ್ಕೊಂಡು ತಿಂತಿದ್ಯಾ ಚಿಕನ್ ಕಟ್ನ?
ಹಾ ಹೌದೌದು,
ಎಂಜಾಯ್ ಮಾಡ್ಕೊಂಡು ತಿನ್ನು ತಿನ್ನು.
ಅನುಭವಿಸಿಕೊಂಡು.
ಒಂದು ರೈತಾನೆ ಕಡೆಯಿಂದ
ಅದು ಬಿಡಲ್ಲ. ಇಲ್ಲ.
ಅದೇ ಕಡಿ ಬಾಬಾ, ಅದೇ ಸರಿ ಬೇಗ.
ತೆಗಿರಿ.
ತೋರಿಸಿ, ಏನು ಓದ್ತಿದ್ಯಾ ಗ್ರೂಪ್ ಸ್ಟಡಿಯಲ್ಲಿ?
ಆಧಾರ್ ಕಾರ್ಡ್ ಬೇಕಾ ನಿಮಗೆ? ಇದು political science class 12 chapter 8.
ಸರಿ, ಓದ್ಕೊ ಆಯಿತು. ಲೆವಿ, ಏನು ಮಾಡ್ತಿದ್ಯಾ? ಎಡಿಟಿಂಗಾ? ಯಾವುದು? Short movie. ಇನ್ನೂ ಎಡಿಟಿಂಗ್ ಮುಗ್ದಿಲ್ಲ. ಸೊ ಎಡಿಟಿಂಗು ನೀಟಾಗಿ ಮಾಡ್ತಾಯಿದ್ದೀವಿ. ಅಯ್ಯೋ ಪಜ್ಜು 18+. ಓಕೆ, ಈಗ ಎಲ್ಲ ಎಡಿಟ್ ಮಾಡಲಿ, ನಾವು ಆಮೇಲೆ ಸಿಗೋಣ.
ಇಲ್ಲಿ ವೇಣು ಫ್ಲೆವಿಟಾನ ಇಮಿಟೇಟ್ ಮಾಡ್ತಿದ್ದ. ತುಂಬ ಅಂದರೆ ತುಂಬ ನಗ್ತಿದ್ರು ಎಲ್ಲರೂ. ಇದು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗಿದ್ದರಿಂದ ಕಾಪಿರೈಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಮ್ಯೂಟ್ ಮಾಡಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಿದ್ದೀನಿ.
ಏನು ಮಾಡ್ತಾಯಿದ್ದೀನಿ ನಾನು?
ತಿಂತಿದ್ದೀರಿ ಆಮ್ಲೆಟ್ನ?
ಏನ Bread omelette.
Omelette bread ತಿಂತಿದ್ದೀರಿ?
ಹೇಳಲ್ಲಿ ಹಂಗನ್ಬಿಟ್ಟ.
ಆಮ್ಲೆಟ್ ಬ್ರೆಡ್ ತಿಂತಿದ್ದಾರೆ ಅರ್ಜುನ್ ಮಾಮ.
ಹಸು ಗಂಜಲ ಕುಡಿತಾವನೆ,
ಚಾಯ್ ಕೊಡುದು ಚಾಯ್.
ಕುಡಿ.
ಯಾರು
ಕುಡಿ, ನೀಟಾಗಿ ಕುಡಿ, ನೀಟಾಗಿ ಕುಡಿ.
ಹಾಗೇನೆ ಕುಡಿಯೋದು. ನೀನೆಂತ ಮಾಡ್ತಾ ಇದೀಯ?
ಹಾ,
ನೀನೆಂತ ಮಾಡ್ತಾ ಇದೀಯ?
ಎಂತ ಮಾಡುದು?
ಇವನಿಗೆ ಇಲ್ಲಿ ಚಳಿ ಆಗ್ತಾ ಇದೆಯಂತೆ.
ಹೌದಾ?
ಏಯ್ ಥ, ಬುಸು ಬುಸು ಅಂತವನೆ.
ಉಷಾ
ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಎಲ್ಲರದು ಬ್ರೇಕ್ಫಾಸ್ಟ್ ಆಯಿತಾ?
ಆಯಿತು, ನಂದು ಇವಾಗ ಮಾಡ್ತಾಯಿದ್ದೀನಿ.
ನಾನು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕೇಳ್ತಾ ಇದ್ದೀನಿ.
ನಾನು ಸಬ್ಸ್ಕ್ರೈಬರೇ,
ಓಕೆ, ನಮ್ಮ ಸಬ್ಸ್ಕ್ರೈಬರ್ಗೆ ತಿಂಡಿ ಆಯಿತಾ? ತಿಂಡಿ ಆಗಿದ್ದರೆ ಹೇಳಿ. ಎಷ್ಟೊಂದು ಜನ ಹೇಳ್ತಾ ಇರ್ತೀರಾ.
ಕಮೆಂಟಲ್ಲಿ ತಿಳಿಸಿ, ಹೇಳೋಕ್ಕಾಗಲ್ಲ.
Thank you so much.
ಏನು ಮಾಡ್ತಿದ್ದೀರಾ? ಚಿಕನ್ನು
ಚಿಕನ್ ಕಟ್ಟಿಂಗ್.
ಕಟ್ಟಿಂಗ? ಇವತ್ತೇನು ಸ್ಪೆಷಲು?
ಇವತ್ತು ಮೀನು ಫ್ರೈ ಮತ್ತು ಚಿಕನ್ ಸುಕ್ಕ ಮತ್ತು ಪ್ರಾನ್ಸ್ ಗೀ ರೋಸ್ಟ್.
ಹಾಂ ಹಾಂ, ಓಕೆ. ಕಟ್ ಮಾಡಿಕೊಡ್ಬೇಕಾ?
ಬೇಡ ಬೇಡ, ಬರಲ್ಲ.
ಪಜ್ಜು ವೇಣು ಡೀಪ್ ಡಿಸ್ಕಷನ್ನು. ಲೆವಿ ಗೊತ್ತಲ್ಲ, ಸಿಸ್ಟಮಲ್ಲಿ ವರ್ಕ್. ಎಂತ ಮಾಡ್ತಿದ್ಯಾ? ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡ್ಕೊಂಡು ಕಲಿಯೋದ ನೀನು? ಸರಿ ಕಲಿ. ಓಕೆ, ಅಕ್ಕನಿಗೆ ಅಂದೆ ನಾನು, ಅಕ್ಕ ನಾನು ಮಾಡ್ಕೊಡ್ತೀನಿ ಬನ್ನಿ, ನೀವು ಕಷ್ಟಪಡ್ತಿರೋದು ನೋಡೋಕ್ಕಾಗಲ್ಲ ಅಂತ.
ಹೌದೌದೌದು.
ಅಕ್ಕ ಬೈದ್ಬಿಟ್ರು ನನಗೆ.
ಹೌದು, ಪಾಪ ಅಳ್ತಾ ಇದ್ದ ಆಗದಿಂದ ಬೈದಕ್ಕೆ.
ಹಾಂ, ಅಕ್ಕ ಏನಂತ ಬೈದರು ಅಂದರೆ, ನೀವಿನ್ನ ಸಣ್ಣ ಮಗು, ಹೋಗಿ ಮಲ್ಕ
ಹ.
ಅದಕ್ಕೆ ಪಾಪ ಗೇಮ್ ಆಟ ಆಟ ಆಡ್ತಾ ಅಳ್ತಾ
ಹೋಗಿ ನೀವು.
ಹೌದು, ಅದಕ್ಕೆ.
ಇದ್ದ ಅಲ್ಲ.
ಗೇಮ ಯಾವ ಬಾವ, ಸುಮ್ಮನೆ ಅದೊಂದೇ ಒಂದು ನಿಮಿಷ ಆಡಿದೆ ಅಷ್ಟೇ, ಬೋರ್ ಆಯ್ತಿತ್ತು ಅಂತ.
ಹಾ, ಒಂದು ನಿಮಿಷನ
ಅಕ್ಕ ಬೈದರು, ನೀವಿನ್ನ ಸಣ್ಣ ಮಗು, ಅಡುಗೆ ಮಾಡ್ತಾ ಕೈಗೆ ಸುಟ್ಕೊಂಡು ಬರೆ ಮಾಡ್ಕೊತೀರ, ಹೋಗಿ ನೀವು ಅಂತ ಬೈದರು.
ಹೌದು, ಅದಕ್ಕೆ ಒಳಗಡೆ ಬಿದ್ಕೊಂಡಿದ್ರು ಇಬ್ರು ಸಣ್ಣ ಮಕ್ಕಳು.
ಅಕ್ಕ, ಇದು ನಾನು ಹೇಳಿದ್ನಲ್ಲ ಅದೇ ಮಸಾಲ ಹಾಕಿ ಮಾಡ್ತಾ ಇರೋದಾ?
ಹೌದೌದು, ನೀವು ಹೇಳಿದಾಗೇನೆ ಮಾಡಿದ್ದೀನಿ.
ಸೇಮ್ ಸೇಮ್ ಟು ಸೇಮಾ?
ಸರಿ ಉಂಟಾ? ಸರಿ ಉಂಟಾ?
ಸರಿ, ಅದೇ ವಾಸನೆ ಸ್ವಲ್ಪ ಅಲ್ಲಿ ಇಲ್ಲಿ ಇದೆ ಬಿಡಿ, ನಾನು ಕೈ ಹಾಕ್ತೀನಿ ಆಮೇಲೆ ಸರಿ ಹೋಗುತ್ತೆ.
ಹೌದಾ? ಆಯ್ತಾಯ್ತು.
ಹಾಕು ಒಮ್ಮೆ ಕೈ ಹಾಕಾದ್ರೆ ಈಗಲೇ ಕೈ ಹಾಕು, ಟೇಸ್ಟ್ ಬರುತ್ತೆ ಆಗ.
ಅಲ್ಲ, ಈ ಹಂಗ್ ಬೇಡ.
ಎಲ್ಲರೂ ಎದುರು ನೋಡ್ಲಿ ಒಮ್ಮೆ, ಕೆಳಗೆ ಹೋಗ್ಲಿ ಹೋಗ್ಲಿ, ಇಲ್ಲಿ ಬೇಡ.
ಹಾ.
ಆ ಮಸಾಲೆ ಕೈ ಹಾಕು.
ಹಾ, ಸರಿ ಆಯ್ತು.
ಫ್ಯಾನ್ ಹಾಕಿ ಒಳಗೆ ಮಲಗಿದೆ.
ಏನೋ
ಕಾಮ್ಚೋರಂತೆ ಕಾಮ್ಚೋರಂತೆ.
ಅಲ್ಲಿಂದ ಏನೋ ಇದು ಮಾಡ್ತಿದ್ಯಾ ನೀನು?
ನೀವು ಮತ್ತೆ ವೆಂಕಿ ಮಾಮ.
ಏನು ಏನು ಹೇಳು, ಯಾರು ಮಾಡಿದ್ದದು?
ಅಮ್ಮ.
ಯಾರು ಹೇಳು, ಈಗ ಹೇಳು.
ಮಮ್ಮಿ.
ಯಾರು ಹೇಳು, ಯಾರು ಹೇಳು?
ಎಂತ ಹೇಳಿದ್ರು ಅಕ್ಕಗೆ ನಾ ಎಂತಾದ್ರು ಮಾಡ್ತೀನಿ ಅದು ಇದು ಇದು.
ಏ ಹೇಳ.
ಹಾ, ನೀವು ಮಾಡಿದ.
ಹ್ಞೂ ನೋಡಿ,
ಎದುರಿಸಿನೇ ಇದ್ ಮಾಡ್ಬೇಕು ನೀವು.
ಇಲ್ಲಿರೋ ಮೀನುಗಳನ್ನ ಕೇಳಿ, ಒಂದೊಂದು ಮೀನು ಹೇಳುತ್ತೆ ಬೇಕಾರೆ ನಾನೇ ಮಾಡಿದ್ದು ಅಂತ.
ಅಲ್ಲ,
ಏನಂತೀರ ಅಕ್ಕ?
ಹೌದೌದು, ನಾವು ಇಲ್ಲ ಹೇಳಿದ್ವಾ?
ಅದೇ ಅದೇ ಅಲ್ಲ, ನೀವಿಲ್ಲ ಅಂತೀರ ಅಂದಿಲ್ಲ, ಇವರೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಇದು ಮಾಡಿ ಇಲ್ಲ ಅನ್ಸ್ಬಿಡ್ತವ್ರೆ ಅದಕ್ಕೆ. ಈಗ ಏನಕ್ಕ ಇದು ರೆಸಿಪಿ?
ನೀನು ಹೇಳಿದ್ದಲ್ಲ, ಗೊತ್ತಿಲ್ಲ ನಿಮಗೆ.
ಪ್ರಾನ್ ಅಲ್ಲ ಅಲ್ಲ, ಅದು ಅಕ್ಕ ಮಸಾಲೆ ಕೇಳಿದ್ರು, ನಾನು ನಾವಲ್ಲೇ ಹೇಳ್ದೆ ಪ್ರಾನ್ಸ್ ಗೀ ರೋಸ್ಟ್. ಇದು ಕುಕ್ ವಿತ್ ಅರ್ಜುನ್ ಎಪಿಸೋಡ್ 8. ಇಲ್ಲ ಸಾರಿ
ಹಾ,
8 ಆಯ್ತಲ್ಲ ನಿನ್ನೆ.
9 9. ಹಾಂ, ನಿನ್ನೆ 8 ಆಯಿತು, ಇದು 9.
9 9
9 ಅಕ್ಕನ ಚಾನಲಲ್ಲಿ ಬರುತ್ತೆ ಅನ್ಕೊಂಡೆ, ಬಟ್ ನನ್ನ ಚಾನಲಲ್ಲೇ ಬಂದ್ಬಿಡ್ತು ತಪ್ಪಿ.
ತಪ್ಪಿ.
ನೆಕ್ಸ್ಟ್ 10 ಬರ್ಬೋದು ಅಕ್ಕನ ಚಾನಲಲ್ಲಿ. ಓಕೆ, ವೆಯ್ಟ್ ಮಾಡಿ ಅಲ್ಲಿವರೆಗೆಲ್ಲ ಬರ್ತೀವಿ.
ವಾವ್ ವಾಪ, ನಮ್ಮ ಅಕ್ಕ ಕಣ್ಣು, ನಿಮ್ ಕಣ್ಣು ನೋಡ್ತಾ ಇದ್ರೆ ನನಗೆ ಒಂಥರ
ಹಾ, ಇದಾಗಿದಾ ಕಣ್ಣು ಕೂಡ? ಇಲ್ಲ ಅಲ್ಲ, ಕಮ್ಮಿ ಆಗ್ಲಿಲ್ವಾ?
ಸ್ವಲ್ಪ. ಎಲ್ಲಿ ಅಕ್ಕ ಹಿಂಗ್ ಮಾಡಿ? ಹಾ, ಕಮ್ಮಿ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಕಮ್ಮಿ ಆಗಿದಾ?
ಪಾಪ ನಮ್ಮ ಅಕ್ಕಗೆ ನಿನ್ನೆ ಒಂದು ಹುಳ ಕಚ್ಚಿ ಹಂಗಾಗಿರೋದು ರೀಲ್ಸ್ ಮಾಡ್ಬೇಕಾರೆ.
ನೋಡಿ, ನಾನೇ ಮಾಡ್ತಾ ಇರೋದು.
ಹೌದು.
ಅಕ್ಕ, ಆ್ಯಕ್ಚುಲ್ ಆಗಿ ನಿಮ್ಗೊಂದು ಗೊತ್ತಾ, ನಾನು ನಿಮ್ಮೆಲ್ರಿಗೂ ಒಂದು ಪ್ರ್ಯಾಂಕ್ ಮಾಡಿದ್ದೀನಿ ಇನ್ನ, ಬಟ್ ನಿಮ್ಗದು ಗೊತ್ತಾಗಿಲ್ಲ ಯಾರಿಗೂ.
ಹ್ಮ್ ಹ್ಮ್ ಹೌದಾ? ಎಂತ ಪ್ರ್ಯಾಂಕ್?
ಅದು ವಿಡಿಯೋ ಬರುತ್ತೆ ನೋಡಿ, ವಿಡಿಯೋದಲ್ಲೇ ನೋಡಿ ಗೊತ್ತಾಗ್ಲಿ ನಿಮಗೆ.
ಆಯ್ತಾಯ್ತು. ಯಾವ ಯಾವ ವಿಡಿಯೋದಲ್ಲಿ?
ಮೇ ಬಿ ನಾಳಿದ್ದು ಬರ್ಬೋದು.
ನಿಮ್ಮ ವಿಡಿಯೋದಲ್ಲಿಯಾ?
ಹಾಂ ಹಾಂ
ಆಯ್ತಾಯ್ತು. ಕ್ಯೂಟ್ ಟೇಸ್ಟ್ ಬಿಡುತ್ತೆ.
ನೋಡಿ ಹೆಂಗೆ ಮಸಾಲೆ ಎಲ್ಲ ಹೆಂಗೆ ನೀವು ತಿನ್ಬಿಟ್ರೆ ಪದೇ ಪದೇ ಕೇಳಬೇಕು.
ಅರ್ಜುನ್, ಗ್ಯಾಸ್ ಆಫ್ ಮಾಡಿದ್ದೀನಿ.
ಅಕ್ಕ ನಾನು ಅದೇ ಯಾಕೆ ಉರಿ ಕಮ್ಮಿ ಆಗೋಯ್ತಲ್ಲ ಅಂತ ನಾನು ನೋಡ್ತೀನಿ. ಅದು
ಗೊತ್ತಿತ್ತಲ್ಲ, ಗೊತ್ತಿತ್ತಲ್ಲ, ಸುಮ್ಮನೆ ಅಲ್ಲ ಈಗ.
ಆಗ್ಬಿಡುತ್ತೆ, ಅದೇ ಗೊತ್ತಿತ್ತು ಸುಮ್ಮನೆ, ಅದೆಲ್ಲ ಸ್ಕ್ರಿಪ್ಟೆಡ್, ಇದು ಸ್ಕ್ರಿಪ್ಟೆಡ್. ಹಾಕಿ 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 ಫುಲ್ ಹಾಕ್ಬಿಡಿ.
ಹಾ,
ಓಕೆ, ಈಗ ಅಲ್ಲಾಡ್ಸ್ಲಾ?
ಬೇಡ, ಇರ್ಲಿ, ಟೇಸ್ಟ್ ನೋಡಿ ಅಂತೆ.
ಬೇಡ,
ಹಾಗೆ ಇರಲಿ.
ಎಷ್ಟು ಇವಾಗ ಬೇಡ ಅಕ್ಕ,
ಓಕೆ, ಇವಾಗ ನಾವು ಹೋಗ್ತಾ ಇದೀವಲ್ಲ, ಸೊ ಅದಕ್ಕೆ ಅರ್ಜುನ ಬಟ್ಟೆ ಎಲ್ಲ ಎತ್ತಿಡ್ತಿದ್ದಾನೆ. ಸೊ ಅರ್ಜುನ್, ಹೆಂಗನ್ಸ್ತಿದೆ ನಿನಗೆ ಮನಸ್ಸು? ನಮ್ಮ ಮನಸ್ಸು
ಬೇಜಾರಾಯ್ತಿದೆ. ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವ್ರು, ಏನಂತೀರ?
ಬೇಜಾರಾಗುತ್ತೆ, ಬಟ್ ಏನು ಮಾಡ್ತೀಯ
ದೇವರಿಗೆ ಕೈ ಮುಗಿಸಿ.
ಈಗ? ಏನು ಈಗಲ್ಲ, ಇನ್ನ ಎಷ್ಟು ಗಂಟೆಗೆ ಇರೋದು?
10:25ಕ್ಕೆ.
10:25ಕ್ಕೆ ಇರೋದು. ಈಗ 8:30 ಇನ್ನೇ ನಂದು 2 ಅವರಲ್ಲಿ ಹೊರಡ್ತೀನಿ.
ಹೇಳು.
ಅದೇ ಇನ್ನೊಂದು 2 ಅವರಲ್ಲಿ ಹೊರಡ್ತೀವಿ. ಇಷ್ಟು ಹೇಳ್ತಾ ನಂದು 2 ಮಾತು ಮುಗಿಸ್ತೀವಿ. ಬಾಯ್.
ಲೆವಿಟನ್, ನೀನು ಹೇಳಕ್ಕೆ ಇಷ್ಟಪಡ್ತೀಯಾ?
ಯಾವ ವಿಚಾರ?
ಈ ಫಿಲಮ್ ಬಗ್ಗೆ
ಒಳ್ಳೆದು.
ಏನನ್ನಿಸ್ತು ನಿನ್ನ ಅಭಿಪ್ರಾಯ?
ಅಭಿಪ್ರಾಯ? ಒಳ್ಳೆಯದು.
ಬರೀ ಎರಡು ಒಂದೇ ಮಾತಲ್ಲಿ ಮುಗಿಸ್ತಾ ಇದೆಯಾ ಮಾತು?
ಪರ್ಫೆಕ್ಟ್.
ಸ್ವಲ್ಪ ಪರ್ಫೆಕ್ಟ್ ಅಂತ. ಓಕೆ.
ಅದು ರೀಟೇಕ್ಸ್ ಎಲ್ಲ ಮಾಡಿ ರಿಫೈನ್ ಆಯ್ತು.
ಹಾಂ ಹೌದು. ಓಕೆ, ಇಲ್ಲಿ ಏನು ನಡೀತಾ ಉಂಟು?
ಗ್ರೂಪ್ನಾಗೆ.
ಎಂತಾಯ್ತು?
ಇವ್ರ ಕೈಗೆ ಮೆಹಂದಿ ಹಾಕೊಂಡಿಲ್ಲ.
ನೀವು ಕೊಟ್ಟ ಪೇಪರ್ ಸ್ವೀಟ್ ತಿಂದದ್ದು.
ಚೆನ್ನಾಯ್ತಾ?
ಚೆನ್ನಾಗಿದೆ.
ಬಾ. ಅಕ್ಕಯ್ಯ. ಅಕ್ಕಯ್ಯ. ಅಕ್ಕ, ಇದು ನಮ್ಮ ಶಾರ್ಟ್ ಫಿಲಿಮ್ ನೋಡಿದ್ವಲ್ಲ, ಸೊ ನಿಮ್ಗೆ ಏನನ್ನಿಸ್ತು? ಅದ್ರ ಬಗ್ಗೆ ಏನನ್ನಿಸ್ತು? ಚೆನ್ನಾಗಿ ಬಂದಿದೆ?
ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿ ಬಂದಿದೆ.
ನಮ್ಮನ್ನೇ ನಾವು ಹೊಗಳೋದು ಬೇಡ.
ಹೊಗಳೋದು ಬೇಡ ನಾವು.
ಅದಕ್ಕೆ ಹಾಕಿದ ಮೇಲೆ ನೀವು ಹೇಳಿ ಯಾವ ರೀತಿ ಬಂದಿತ್ತಂತೇಳಿ. ಸ್ವಲ್ಪ ಫಸ್ಟಿಗೆ ಅಲ್ವಾ, ಸ್ವಲ್ಪ ಅರ್ಜೆಂಟಲ್ಲಿ ಕೂಡ ಮಾಡಿದ್ವಿ, ಹಾಗೂ ಇನ್ನೂ ಇದಾಗಬೇಕು ನಾವು ಅದರಲ್ಲಿ ಅಂತ ಹೇಳ್ತಾರೆ. ಮಾಡ್ತಾ ಮಾಡ್ತಾ ಸ್ವಲ್ಪ
ಪ್ರೋ ಆಗಬೇಕು, ಪ್ರೋ ಕಬಡ್ಡಿ.
ಎಂತ ಆಗ್ಬೇಕು. ಹಾಗೆ ಆದ್ರೂ ಒಂದು ಮೆಚ್ಚುಗೆ ಕೂಡ ಯಾವಾಗಲೂ ಸಪೋರ್ಟ್ ಮಾಡ್ತಾರಲ್ಲ, ಒಂದು ಲೈಕ್ ಕೊಡೋದ್ರಲ್ಲಿ ಏನಿದೆ?
ಅದೇ ಏನು ಎಷ್ಟು ಲೈಕ್ಸ್ ಬರುತ್ತೋ ನೆಕ್ಸ್ಟ್ ನಾವು ಇನ್ನೊಂದು ಮೂವಿ ಮಾಡೋಕೆ ಅಷ್ಟೇ ಒಂದು.
ಹೌದು, ನಮಗೆ ಹೌದು ಖುಷಿ ಆಗುತ್ತೆ.
ಓಕೆ, ಇವಾಗ ಮತ್ತೆ ಇವತ್ತು ನಾವು ಬೆಂಗಳೂರಿಗೆ ಹೋಗ್ತೀವಿ. ಇಲ್ಲಿ 20 ಕೊಡ್ತಿದ್ದಾಳೆ ನಮ್ಮ ಫ್ಲೆವಿಟಾ. ಚಾಕು ತಗೊಂಬಂದು ಚುಚ್ತಿದ್ದಾಳೆ. ಮಾಡ್ತೀನಿ ಇರೋ ಸ್ವಲ್ಪ.
ಉಪದ್ರ ಕೊಡ್ಬೇಡ.
ನೋಡಿ, ನನ್ನ ಕೈಗೆ ಇಟ್ಕೊಂಡು ಹಿಂಗ್ ಮಾಡ್ತಿದ್ರು, ಅದಕ್ಕೆ ಚಾಕಲ್ಲಿ
ಅಕ್ಕ, ಯಾರಕ್ಕ ಫಸ್ಟ್ ಬಂದಿದ್ದು ನೀವೇ ಹೇಳಿ. ಹಾಂ.
ಫಸ್ಟ್ ಉಪಾಧ್ಯಾಯ ನೀವು ಮಾಡಿ.
ಅದೇ.
ನೀವೇ ಪರ.
ನೀನ್ ನಾಯಕ ಕಣೋ, ನೋವ್ತೈತೆ.
ನಾನು ಎಂತ ಹಾಗೆ ಮಾಡ್ಲಿಲ್ಲಲ್ಲ, ನಿಮ್ಗೆ ಎಂತದಾಗಿತ್ತ?
ಅವ್ನು ಹಂಗೆ ಅವ್ನು ಇಷ್ಟ ಆದ ಅಷ್ಟು.
ಅಕ್ಕ.
ಕರೆಕ್ಟ್. ಅರ್ಜುನನ್ನ ಯಾವಾಗಲೂ ನಂಗೆ ಸಪೋರ್ಟ್.
ಬೆಂಗಳೂರಿಗೆ ಹೋಗ್ತಾ ಇದೀವಿ.
ನಾನು ನ್ಯಾಯಪರ.
ಮತ್ತೆ ಬೇಗ ಬರ್ತೀವಿ.
ಯಾವಾಗ ಬರ್ತೀರಿ ನೀವು?
ಅಂದ್ರೆ ನಾನು ಯಾವಾಗಲೂ ಕರೆಕ್ಟ್ ಇರ್ತೀನಿ.
ಆದಷ್ಟು ಬೇಗ.
ಒಂದು ವಾರ ನಾವು
ಅಕ್ಕನೇ ನೀವೇ ಬರ್ತೀರಲ್ಲ ಈ ವಾರ?
ನಮ್ಮ ಅಕ್ಕವರೇ ಬರ್ತಾರೆ. ಇವಾಗ ನೋಡೋಣ, ಬಂದಾದ್ಮೇಲೆ ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತು ನಾವು 10:25ಕ್ಕೆ ಹೊರಡ್ತೀವಿ, ಅವಾಗ ನೋಡೋಣ.
ಬರೋವರೆಗೂ ಇವತ್ತಿ ಅಕ್ಕ ನಿಮ್ಗೆ ಹೆಂಗ್ ಅನಿಸ್ತಿದೆ ನಾವು ಹೊರಡ್ತಿರೋದು? ಖುಷಿ ಆಗ್ತಿದೆ. ಅಪ್ಪ ನನ್ನ ಮಕ್ಕಳು ಫಸ್ಟ್ ಹೋಗ್ತೀವಿ. ಇಲ್ಲ ಪಾಪ ಅಕ್ಕ ಯಾವತ್ತೂ ಹಂಗೆಲ್ಲ ಅನ್ಕೊಳಲ್ಲ.
ಇಲ್ಲಪ್ಪ, ಬೇಜಾರಾಗುತ್ತೆ.
ಅಕ್ಕ ಆಲ್ರೆಡಿ ಬೇಜಾರು ಮಾಡ್ಕೊಂಬಿಟ್ಟವ್ರೆ
ಅಂದ್ರೆ ಅವನು ತುಂಬಾ ದಿನದ ಇದ್ದ.
ನಮ್ಗೆ ಅಷ್ಟು ಫೀಲ್ ಆಗಲ್ಲ, ಯಾಕಂದ್ರೆ ಅಣ್ಣ ಹೋಗ್ತಾರ, ಇವರು ಬಂದ್ರು ಹೋದ್ರು ಅಂದ್ರೆ ನಿಂತ್ರು ಅಂತಾನೆ ಗೊತ್ತಾಗಲ್ಲ.
ನೋಡ್ರಿ. ಬೆಲೆನೇ ಇಲ್ಲ, ಬೆಲೆನೇ ಇಲ್ಲ.
ಆಗಲ್ಲ ಅಣ್ಣ. ಅಂದ್ರೆ ನೀವು ಬಂದ್ರಿ ಎಂತ ಗೊತ್ತೇ ಆಗ್ಲಿಲ್ಲ, ಅದು ಬಂದ್ರೆ ಹೋಗ್ತಾ ಇದ್ದೀರಾ ಅಂತ.
ಅದೇ ಮೊನ್ನೆ ಬಂದು
ಮತ್ತೆ ಇನ್ನೊಂದು ನಾಡ್ದು ಹೋಗ್ಲಿಕ್ಕುಂಟು, ಮತ್ತೆ ಇಲ್ಲಿ ಕಂಟಿನ್ಯೂ ಬರ್ತಾ ಇರ್ತೀರಲ್ಲ,
ಹಾಗೆ ನಮ್ಗೆ ಬರ್ಲಿಕ್ಕೆ ಉಂಟಲ್ಲ ಅದಕ್ಕೆ. ಮತ್ತೆ ವೆಂಕಿ ನಾಡ್ದು ಬರ್ತಾರಲ್ಲ ಇನ್ನು ಆಯ್ತಲ್ಲ, ಇನ್ನು ಸ್ವಲ್ಪ ದಿನ ಇಲ್ಲಿ ಎಲ್ಲ ಪ್ಯಾಕಿಂಗ್ ಮಾಡ್ಲಿಕ್ಕೆ ವೆಂಕಿಗೆ ಹೇಳಿದ್ದೀನಿ.
ಕಂಟಿನ್ಯೂ ಬಂದ್ರೆ ಅದು ಅಷ್ಟು ಫೀಲ್ ಆಗಲ್ಲ. ಮುಂಚೆ ಎಲ್ಲ ತುಂಬಾ ಬೇಜಾರಾಗ್ತಿತ್ತು, ಬರ್ತೀನಿ ಅಕ್ಕ ಬರ್ತೀನಿ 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 ನೆಕ್ಸ್ಟ್ ತಿಂಗಳು ಬರ್ತೀನಿ ಅಂದ್ರೆ ಒಂದು ವರ್ಷ ಬರ್ತಾನೆ ಇರ್ಲಿಲ್ಲ.
ಬಿಡು ಅದು ಹೋಗ್ಲಿ.
ಈಗ ಎಲ್ಲಾದ್ರಿಂದ ಫ್ರೀ ಮಾಡ್ಕೊಂಡ್ಬಿಟ್ಟಿವಿ. ಎಲ್ಲಾದ್ರಿಂದ ಸ್ವಲ್ಪ ಫ್ರೀ ಮಾಡ್ಕೊಂಡು
ಇನ್ನು ಸಿನಿಮಾಗಳ ಮೇಲೆ ಸಿನಿಮಾಗಳು ಬರ್ತಾ ಇರ್ತವೆ. ಪ್ರೇಕ್ಷಕರು ನೀವು ನೋಡಿ ನಮ್ಮನ್ನ ಎದ್ದೊಳಿಸ್ಬೇಕು ಮೇಲ್ಗಡೆ.
ಮೆಚ್ಚುಗೆ ಕೊಡಿ. ಅಯ್ಯೋ ಮಲಗಿರ್ತಾನೆ ಬಂದು ಹೇಳ್ತೀನಿ.
ಇನ್ನು ಕೂತ್ಕೊಂಡಿದ್ದು, ಇನ್ನು ಮಲಗಿದ್ದ ಫ್ಯಾನ್ ಆಫ್
ಫ್ಯಾನೇ ಆಫ್ ಮಾಡಿಲ್ಲ ಅವನು.
ಇರ್ಲಿ ಬಿಡು ಪಾಪ, ಅವ್ರ ಶೆಕೆ ಮಲ್ಕೊಳ್ಳಿ.
ಬಾವು.
ಅವನ
ಓಕೆ, ಆಮೇಲೆ ಸಿಗೋಣ.
ಓಕೆ,
ಲೈಟ್ ಯಾರ
ಓಕೆ, ಇವಾಗ ಹೊರಡ್ತಾ ಇದ್ದೀವಿ. ಊಟ ಎಲ್ಲ ಆಯಿತು. ಇನ್ನು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಬಸ್ ಹತ್ಬಿಟ್ಟು ಸಿಗ್ತೀವಿ ನಿಮಗೆ. ಹೊರಡೋ ಟೈಮಲ್ಲಿ ಅರ್ಜುನ್ದು ಚಪ್ಪಲ್ ಕಾಣೆ ಆಗಿದೆ.
ಅದೇ ಅದೇ ಬಿನ್ನು ತಗೊಂತೀವಿ.
ಸೊ ಹುಡುಕ್ತಾ ಇದೀವಿ ನೋಡಿ, ಎಲ್ಲ ಹುಡುಕ್ತಾ ಇದೀವಿ ಮನೇಲಿ.
ವಿನು ಹತ್ರ ಕೇಳು, ವಿನು ಹತ್ರ.
ಎಂತ ಕಾಣೆದು?
ಚಪ್ಪಲ್ ಕಾಣೆ
ಯಾರೋ ಚಪ್ಪಲ್ ಕಲ್ಲಾಯ್ತಾರೆ ಅಂತ.
ನೋಡಿ, ಚಪ್ಪಲ್ ಎಲ್ಲಿದೆ ಗೊತ್ತಾ?
ಬಗಲ್ ಮೇ ಚೋರ ಶೆಹರ್ ಮೇ ಡಿಂಡೋರ.
ಇರ್ಲಿ ಇರ್ಲಿ ಇರ್ಲಿ,
ಅಂಚೆ ಕಣ್ಣೆ ರೈ.
ಚಪ್ಪಲ್ ಹುಡ್ಕೊಂಡು ಹಿಡ್ಕೊಳ್ಳಿ.
ಫುಲ್.
ಸುಸ್ತಾಯ್ತು, ನಾವು ಹೊರಟು ಅಲ್ಲೋಗಿ ಸಿಗ್ತೀವಿ. ಆಂಟಿ ಬಾಯ್, ಅಂಕಲ್ ಬಾಯ್.
ಇವಾಗ ನಮ್ಮ ವಿನು ನಮ್ಮನ್ನ ಕರ್ಕೊಂಬಂದ ಸೇಫಾಗಿ ಬಸ್ ಸ್ಟ್ಯಾಂಡ್ಗೆ.
ಎಲ್ಲಿ ಕರ್ಕೊಂಬಂದ ಹೇಳು?
ಮತ್ತೆ ಇವಾಗ ಇಲ್ಲಿ ನಮ್ಮ ಭಾವ ಅರ್ಜುನ ರಾಯ್ಕು, ಮತ್ತೆ ಪಕ್ಕದಲ್ಲಿ ನಾನು, ಆಮೇಲೆ ಇಲ್ಲಿ ಹಿಂದೆಗಡೆ ನಮ್ಮ ಪುಟಾಣಿ ಅಂಡ್ ನಮ್ಮ ಬಟಾಣಿ.
ಬಟಾಣಿ, ಅಲ್ತರ್ಸ ಅಕ್ಕನ್ನೇ ಬಿಟ್ಬಿಟ್ಟಾನ. ಅಕ್ಕ ನೋಡಿ ಅಕ್ಕ, ಎಲ್ಲ ಇಷ್ಟೇ.
ಹೌದು, ಇಷ್ಟೇ ಅಷ್ಟೇ ಜನ ಬಂದ.
ನಾನೊಬ್ನೇ ತಮ್ಮ, ನಾನೊಬ್ನೇ ನಿಮ್ಮನ್ನ ನೆನ್ಪಿಸ್ಕೊಳ್ಳೋದು.
ಇಲ್ಲಿ ನಮ್ಮ ಅಕ್ಕ ಈಗ ನೋಡ, ನಮ್ಮ ಅಕ್ಕ ಹಾಲಿನ ಕೆರೆ ತರ ಹೊಡಿತಾವ್ರೆ.
ಅಯ್ಯೋ,
ಅಷ್ಟೇ ಕೋಪ ಕೂಲ್ ಆಗೋಯ್ತು ನಮ್ಮ ಅಕ್ಕಂಗೆ.
ಅಕ್ಕ ನಾನ್ ನೆನ್ಪಿಸಿದ್ದಕ್ಕೆ ಅವನು ಮಾಡ್ದ ನೋಡಿ.
ಹೌದೌದು.
ನಾನೊಬ್ನೇ ನಿಮ್ ತಮ್ಮ ನೆನ್ಪಿಟ್ಕೊಳ್ಳೋದು, ಅವನು ನಿಮ್ಮನ್ನ ನೆನ್ಪಿಟ್ಕೊಳ್ಳಲ್ಲ.
ಇದು ಅರ್ಜುನ್ ಸಿಗ್ನೇಚರ್
ಸ್ವಪ್ನ ಸುಂದರಿ.
ಅನ್ನೋದು ಅರ್ಜುನ್ ಸಿಗ್ನೇಚರ್ ಇದು.
ಪ್ರಗತಿ ಬಂತು, ಪ್ರಗತಿ ಬಂದ್ಲು. ನಿಮ್ದು ಯಾರ್ದು? ವೆಂಕಯ್ಯನೊಂದು ಪ್ರಗತಿ ಬಂದ್ಲು.
ವೇಣದ ಪ್ರಗತಿ.
ಪ್ರಗತಿ ನಂದಲ್ಲ,
ನಾನು ಹಂಗ ಉಪ್ಪುಂಟಲ್ಲ ಬಗೆಲ್
ಅರ್ಜುನ ನಮ್ದು ಸ್ವಪ್ನ ಅಂತೆ.
ಅಲ್ಲ,
ಮತ್ತೆ ಸ್ವಪ್ನ ಅಂತ ಹೇಳಿದಲ್ಲ.
ನಂದಲ್ಲ, ಅದು ಬೇರೆ ಯಾರ್ದು.
ವೆಂಕಯ್ಯನಂದು ಪ್ರಗತಿ.
ಅದು ವಿ ಇಂದ ಸ್ಟಾರ್ಟ್ ಆಗುತ್ತೆ ಅದು.
ಕಾಮಿಡಿ ಕಾಮಿಡಿ ಯಾವ್ದ್ಯಾವ್ದೋ ಹೇಳ್ತಾವ್ರೆ, ಹ್ಞೂ ಅನ್ಕೊಂಡು ಸುಮ್ಮನೆ ಆಗೋದು.
ಓಹೋ ಓಹೋ.
ಓಕೆ, ಈಗ ನಾವು ಹೊರಟ್ವಿ. ಪಾಪ ಅಕ್ಕ ಬಾವ ಎಲ್ಲ ಅದೇ ಕಾರಲ್ಲಿ ಕೂತಿದ್ದಾರೆ.
ಬಾಯ್ ಮಾಡ, ಬಾಯ್ ಮಾಡ.
ಬಾಯ್ ಮಾಡ್ತಿದ್ದೀನಿ.
ಓಕೆ, ಬರ್ಬೇಕಾದ್ರೆ ಪಾಪ ಅಕ್ಕನ ಕಣ್ಣು ನೋಡಿ ನಮಗೆ ನಿಜ ತುಂಬಾ ಬೇಜಾರಾಗೋಯ್ತು, ನಮಗೆ ಅಳು ಬರೋಂಗಾಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕಲ್ಲ ಮನೆಗೆ. ಇವಾಗ ನಾವು ಬ್ಯಾಂಗ್ಳೂರ್ಗೆ ಹೊರಡ್ತಿದ್ದೀವಿ. ಇನ್ನು ನೆಕ್ಸ್ಟು ಬ್ಯಾಂಗ್ಳೂರಲ್ಲಿ ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ bye bye, take care, love you all.